ಆ, ಸಿನಿಮಾಗಳಿಗೆ ಆಗೋಗುತ್ತೆ, ಇನ್ನು ಕೆಲವು ಮಾಡುವಂಥದ್ದು. ನಾವು ನಾನು ನಂಬಿರುವಂಥ ಸತ್ಯ ಏನು ಅಂತಂದರೆ, ಸಿನಿಮಾನೇ ತಗೊಳತ್ತಂತೆ ರೀ. ಕೆಲವು ಸಿನಿಮಾಗಳೇ ತಗೊಳತ್ತೆ, ನನಗೆ ಇದೇ ಬೇಕು, ನನಗೆ ಅದೇ ಬೇಕು, ಈ ಥರದ ಟೈಟ್ಲು, ಈ ಥರದೊಂದು ಹೀರೋ, ಈ ಥರದ ಮ್ಯೂಸಿಕ್ಕು ಅಂತ ಅನ್ನೋವಂಥದ್ದು. ಅದು ಯಾರಿಗೆ ಒಲಿಯುತ್ತೆ ಗೊತ್ತಾ? ಪರಿಪೂರ್ಣವಾಗಿ ತಮ್ಮನ್ನು ತಾವು ಹೃದಯಪೂರ್ವಕವಾಗಿ ಒಂದು ಒಂದು ಪ್ರಾಜೆಕ್ಟ್ ಮೇಲೆ ವ- ತಮ್ಮನ್ನು ತಾವು ಅಳವಡಿಸ್ಕೊಂಡಿರ್ತಾರೆ ಮತ್ತು ಒದಗಿಸ್ಕೊಂಡಿರ್ತಾರೆ ಗೊತ್ತಾ? ಅವರಿಗೆ ಮಾತ್ರ ಈ ಥರದ್ದೆಲ್ಲ ಆಗುವ ವಿಚಾರಗಳು ದಕ್ಕುವಂಥದ್ದು ಮತ್ತು ಒದಗಿ ಬರುವಂಥದ್ದು. ಇಲ್ಲಿ ಈ ಟೀಮ್ ನೋಡಿದ್ರೇ ನನಗೆ ಅರ್ಥ ಆಗ್ತಾ ಇದೆ ಈ ಸಿನಿಮಾ ಹೆಂಗಿರುತ್ತೆ ಅಂತ ಅನ್ನುವಂಥದ್ದು. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಇವರು ನ್ಯೂ ಕಮ್ಮರ್ ಅಂತ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ನನಗೆ ನನಗೆ ಟ್ರೈಲರು ನನಗೆ ಮನೆಗೆ ಕಳಿಸಿದ್ರು ಇದನ್ನು ನೋಡಲಿಕ್ಕೆ. ಇವ್ರನ್ನ ನೋಡಿದಾಗ ಆಮ್, ನಿರ್ಮಾಪಕರು ಆಮ್, ರವಿ ಸರ್ ಅವರು, ಕಿಂಗ್ಸ್ ಕ್ಲಬ್ಬಿನ ಮಾಲೀಕರು ಅವರು. ಸೊ ಅವ್ರ ಮಗ. ನಾವು ಯೂಶಲಿ ಏನನ್ಸುತ್ತೆ, ಆ, ಆ, ಸಹಜವಾಗಿಯೇ ಒಂದು ಆಸೆ ಇರುತ್ತೆ, ಹೀರೋ ಆಗಬೇಕು, ಮಗ ಹಂಗಾಗಬೇಕು ಅಂತ ಅನ್ನೋವಂಥದ್ದು. ಆದರೆ ಒಳಗಡೆ ನನಗೆ ಇನ್ನೊಂದು ಏನು ಅನ್ನಿಸ್ತು ಅಂತಂದ್ರೆ, ಇಷ್ಟು ಚೆಂದ ಆ್ಯಕ್ಟ್ ಮಾಡಿದ್ದಾರೆ ಈ ಹುಡುಗ, ಫಸ್ಟ್ ಟೈಮ್ ಅಂತಾರೆ, ಹೊಸ ಅಂತಾರೆ, ಹೆಂಗೆ ಸಾಧ್ಯ ಇಲ್ವಲ್ಲ ಅಂತ ಕೇಳಿದಾಗ ನನಗೆ ಅನಿಸಿದ್ದು, ಅವರು ತರಬೇತಿಯನ್ನು, ಅಂದರೆ ಈ ಚಿತ್ರರಂಗಕ್ಕೆ ಬರಬೇಕು ಅಂತನ್ನೋ ವಿಚಾರದಲ್ಲಿ ತರಬೇತಿನ ಕೆನಡಾನ ಸರ್, ಕೆನಡಾದಲ್ಲಿ ಅವರ ಆ ಪೂರ್ತಿ ಆ ಅಷ್ಟು ವರ್ಷಗಳು ಅಲ್ಲಿ ಆ ಇನ್ಸ್ಟಿಟ್ಯೂಟಲ್ಲಿ ಕಲಿತು ರೆಡಿಯಾಗಿ ಬಂದಿರುವಂಥ ನಾಯಕ ನಟ. ಯಾಕಂದರೆ ಇಲ್ಲಿ ಬರೀ ಹಾಬಿಗಂತನೋ ಅಥವಾ ನಮಗಿಷ್ಟ ಒಂದು ಸಿನಿಮಾ ಮಾಡಬೇಕು, ಆ್ಯಕ್ಟ್ ಮಾಡಬೇಕು ಅಂತ ಅನ್ನೋದು ಒಂದು ಬರೀ ಇಷ್ಟ ಅನ್ನೋದಾಗಿಲ್ಲ ಇಲ್ಲಿ. ಅದನ್ನು ಭಾಳ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ ಅಂತ ಅನ್ನೋದಕ್ಕೆ each and every frame says that. ಇಲ್ಲಿರೋವಂಥ each and every frame ಹೇಳುತ್ತೆ. ಅದೇ ಥರ ನಮ್ಮ ಹೀರೋಯಿನ್ ಅವರು ಕೂಡ ಆ, ಅಷ್ಟು ಮೆಚುರಿಟಿ, ಅಷ್ಟು ಚಂದ, ಅವ್ರಿಗೆ ಗೊತ್ತು ಏನು ಏನು ಹೆಂಗೆ ನಾನು ಬರ್ತಾ ಇದ್ದೀನಿ, ಅಲ್ಲಿ ಹೆಂಗೆ ಮೂಡ್ ಬರ್ತಾ ಇದೆ ಚಿತ್ರ ಅನ್ನೋದು ಅವ್ರಿಗೆ ಗೊತ್ತು. ಮತ್ತು ಈ ಸಿನಿಮಾದ ಆ, ನಿರ್ಮಾಪಕರು ರವಿ ಸರ್ ಮತ್ತು shamsuddin ಅವರು, ಈ ಥರದೊಂದು ಒಳ್ಳೆ ಒಳ್ಳೆಯ ಮನಸ್ಸುಗಳು ಸೇರ್ಕೊಂಡು ಮಾಡುವಂಥದ್ದಿದೆ ಗೊತ್ತಾ, ಅದು ಖಂಡಿತವಾಗ್ಲೂ ಒಳ್ಳೆಯದಾಗುವ ಎಲ್ಲ ಲಕ್ಷಣಗಳು. ಕಾಮಿಡಿ ಅನ್ನೋದಿದೆ ಗೊತ್ತಾ, ಭಾಳ ಸೀರಿಯಸ್ ಜಾಬ್ ಅದು. ಅದು ತಮಾಷೆ ಅಂತ ಹೌದು ನಿಜ, ಒಂದು ಚೂರು ಬ- ಭಾಳ ಎಡ್ಜ್ ಅದು. ಆ, ಹಾಸ್ಯ ಒಂದು ಚೂರು ಒಂದು ಸೆಕೆಂಡ್ ಈ ಕಡೆ ಈ ಕಡೆ ಹೊಡೆದ್ರೆ ಅದು ಹಾಸ್ಯಾಸ್ಪದ ಆಗೋಗುತ್ತೆ, ಭಾಳ ಡೇಂಜರ್ ಅದು. ಸೊ ಅದನ್ನು ಕರೆಕ್ಟಾಗಿ ಅದನ್ನು ಒಂದೇ ನೂಲಿನಲ್ಲಿ ಮಾಡುವಂಥದ್ದು ಇದೆ ಗೊತ್ತಾ, ಅದು ಭಾಳ ನುರಿತ ಎಕ್ಸ್ಪೀರಿಯನ್ಸ್ಡ್ ಟೆಕ್ನಿಷಿಯನ್ಸ್ಗೆ ಮಾತ್ರ ಅದು ಸಾಧ್ಯ. ಆ ನಿಟ್ಟಿನಲ್ಲಿ ದೇವದಾಸ್ ಕಾಪಿಕಾಡ್ ಅವರಿಗೆ ನನ್ನ ಕಡೆಯಿಂದ ಅವ್ರಿಗೊಂದು ಅಭಿನಂದನೆಗಳನ್ನ ತಿಳಿಸ್ಬಿಡಿ.
ಇದೇ ನನ್ನ ಫಸ್ಟ್ ಫಿಲ್ಮ್. ನಾನು ಜೂನಿ ನನ್ನ ಫಿಲ್ಮ್ ರಿಲೀಸ್ ಆಗಿದೆ, ಬಟ್ ಇದೇ ನನ್ನ ಫಸ್ಟ್ ಫಿಲ್ಮ್ ನಾನು ಶೂಟ್ ಮಾಡಿದ್ದು. ಸೊ ತುಂಬ ಕಲಿಯೋಕೆ ಸಿಕ್ತು ದೇವದಾಸ್ ಸರಿಂದ, ಅರ್ಜುನಿಂದ, ಆ್ಯಂಡ್ ಆಲ್ಸೋ by my by my amazing co actor. ತುಂಬ ಅಂದರೆ ಫಸ್ಟ್ ಟೈಮ್ ಸೆಟಲ್ಲಿ ಇರಬೇಕಾದ್ರೆ ತುಂಬ ನರ್ವಸ್ನೆಸ್ ಆಗುತ್ತೆ, ಬಟ್ ಅದು ಫಸ್ಟ್ ಡೇ ಅಷ್ಟೇ, ಫಸ್ಟ್ ಫ್ಯೂ ಅವರ್ಸ್ ಅಷ್ಟೇ ಇತ್ತು. That's how comfortable my co actor and my director and the team has made me feel. So ತುಂಬ ಖುಷಿ ಆಗ್ತಿದೆ ಈಗ ರಿಲೀಸ್ ಆಗ್ತಿದೆ ಅಂತ ಮಾರ್ಚ್ ಫಸ್ಟ್. ಎಲ್ಲರೂ ಪ್ಲೀಸ್ ಬಂದು ನೋಡಿ.
ನಾವು ಯಾವುದೇ ಶಾರ್ಟ್ಕಟ್ ತೊಗೊಂಡಿಲ್ಲ. ಒಂದು ತುಂಬ ಫ್ಯಾಮಿಲಿ ಪ್ಲಸ್ ಕಾಮಿಡಿ ಅನ್ನೋದು, ಸರ್ ಹೇಳ್ದಾಗೆ neat and clean family entertainer ಮಾಡಿದ್ದೀವಿ. ಎಲ್ಲರೂ ಬಂದು ಖುಷಿ ಪಡ್ತಾರೆ. ಸಿಂಪಲಾಗಿ ಹೇಳಬೇಕು ಅಂದರೆ, ಆ ಟಿಕೆಟ್ ತೊಗೊಂಡಿರ್ತಾರಲ್ಲ, ದುಡ್ಡು ವಸೂಲಾಯಿತು ಅಂತ ಎಲ್ಲರಿಗೂ ಅನಿಸತ್ತೆ. ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡ್ತಾರೆ. ಕರಾವಳಿ ಭಾಗದಲ್ಲಿ ರಿಲೀಸ್ ಮಾಡ್ತಾಯಿದ್ದೀವಿ. ಪ್ಲಸ್ಸು ಈವನ್ ದುಬೈ ಮತ್ತು ಕತಾರ್ ಟ್ರೈ ಮಾಡ್ತಾಯಿದ್ದೀವಿ ಓವರ್ಸೀಸ್ ರಿಲೀಸ್ಗೂ. ಆದಷ್ಟು ನಮಗೆ ಸಹಕಾರ ಸಿಕ್ಕಿದ್ರೆ ಅದನ್ನು ಮೋಸ್ಟ್ಲಿ ಪ್ಯಾರಲಲ್ಲಿ ಮಾಡಬೇಕು ಅಂತ ಇದ್ದೀವಿ. ಇಲ್ಲ ಅಂದ್ರೂ ಒನ್ ವೀಕ್ ಲೇಟರ್ ರಿಲೀಸ್ ಮಾಡ್ತೀವಿ ಸರ್. ಇನ್ನೂ ಒಂದು ವಿಶೇಷ ಏನು ಅಂತಂದರೆ, ಕೆನಡಾಗೆ ಹೋಗಿದ್ದರು ಇವರು, ಅಲ್ಲಿ ಎರಡು ವರ್ಷ ಇದ್ದರು. ಇವತ್ತು ನಮಗೆ ಅಲ್ಲಿಂದ ಕೆನಡಾಯಿಂದ ಸಿನಿಮಾಗೆ ಪ್ರೋತ್ಸಾಹ ಕೊಡೋದಕ್ಕೆ ಡಾಕ್ಟರ್ ಅಜಿತ್ ರಾಂಪುರೆ ಅವರು ಮತ್ತು ಪಾರ್ವತಿ ರಾಂಪುರೆ ಅವರು ಬಂದಿದ್ದಾರೆ.
ಚಿಕ್ಕವನಿಗೆ ಇದು ನಾಟಕದ ಗೀಳು ತುಂಬಾ. ತಂದೆ ಏನೇನೋ ಮಾಡಬೇಕು, ಡಾಕ್ಟ್ರ್ ಮಾಡಬೇಕು, ಇಂಜಿನಿಯರ್ ಮಾಡಬೇಕು, ಲಾಯರ್ ಮಾಡಬೇಕು, ಅಕೌಂಟೆಂಟ್. ಇವನು ತಿರುಗಿ ತಿರುಗಿ ಸ್ಕೂಲಲ್ಲಿ ಡ್ರಾಮಾನಲ್ಲೇ ಮಾಡೋನು. ಅದು ನನ್ಗೆ ಚೆನ್ನಾಗಿ ಗೊತ್ತಿದೆ. ಕೊನೆಗೆ ಇವರೇ ತಂದೆನೇ ಸೋತ್ಬಿಟ್ಟು ಮಗ ಏನು ಮಾಡಬೇಕು ಅಂತ ಇದ್ದಾನೆ ಅಂತ ಒಪ್ಕೊಂಡ್ಬಿಟ್ರು. ಅದರಿಂದ ಇವತ್ತು ನೋಡ್ತಾ ಇದ್ದೀನಿ ಅದನ್ನು. ಈ Pinku has used very beautifully and I am sure he would be a successful actor.
He was number one in the class, and his the movie what they made, the students will make the movie, and it was number one in his class, and he won the best award for that. So he has done very nicely. I'm wishing him all the best.